ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಈ ಕಡೆ ಭಾಗ್ಯ ಬರ್ತಾ ಇದ್ರೆ ಈ ಕಡೆ ಶ್ರೇಷ್ಠನ ಊರು ಸುತ್ತೋ ಕಾರ್ಯಕ್ರಮದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ ಸುಂದ್ರಿ. ಹಾಗಾದರೆ ಹೋಗೋ ದಾರಿಯಲ್ಲಿ ಆಕ್ಸಿಡೆಂಟ್ ಆಗಿಬಿಡ್ತಾ, ಅದು ಭಾಗ್ಯ ಮಾಡಿದ್ದ, ಯಾರು ಮಾಡಿದ್ದು? ಈ ಕಡೆ ಪೂಜಾ ರೆಡಿ ಆದರೆ ಏನು ಶ್ರೇಷ್ಠಗೆ ಅನುಮಾನ ಬಂದೇ ಬಿಡ್ತಾ ಸುಂದ್ರಿ ಮೇಲೆ. ಏನಾಗ್ತದೆ ಅದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಆಟೋದಲ್ಲಿ ಬರ್ತಿದ್ದಾರೆ. ಅಲ್ಲಿ ಪೂಜಾ ಯಾವ ಜಾಗ ಹೇಳಿದ್ಲು ಆ ಆಲದ ಮರದ ಹತ್ರ. ಈ ಕಡೆ ಆಟೋದಲ್ಲಿ ಬರ್ತಾ ಇದ್ರೆ ಭಾಗ್ಯ ಕಾಲ್ ಮಾಡ್ತಿದ್ದಾರೆ ಪೂಜಾಗೆ, ಬಟ್ ಸ್ವಿಚ್ ಆಫ್ ಬರ್ತಿದೆ. ಏನು ಮಾಡೋದು ಅಂತ ಅರ್ಥ ಆಗ್ತಿಲ್ಲ, ಫುಲ್ ಟೆನ್ಷನ್ ಆಗಿದ್ದಾರೆ. ಅವ್ರು ಟೆನ್ಷನ್ ಆಗಿರೋದನ್ನು ನೋಡಿದೆ ಆಟೋ ಡ್ರೈವರ್ ಏನು ಮೇಡಮ್ ಯಾಕೆ ಇಷ್ಟೊಂದು ಟೆನ್ಷನಲ್ಲಿದ್ದಾರಾ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಹಾಗೇನಿಲ್ಲ, ಇಲ್ಲಿ ಯಾರಾದರೂ ಮಂತ್ರವಾದಿ ಇದ್ದಾರಾ ಈ ಏರಿಯಾದಲ್ಲಿ ಅಂತ ಕೇಳಿದ್ರೆ, ಈ ಏರಿಯಾದಲ್ಲಿ ಮಂತ್ರವಾದಿ ನನಗೇನು ಹಾಗೆ ಅನ್ನಿಸ್ತಿಲ್ವಲ್ಲ, ಯಾರೂ ಕೂಡ ಇಲ್ಲ ಅಂತ ಹೇಳ್ತಾರೆ. ಇದರಿಂದ ಫುಲ್ ಕನ್ಫ್ಯೂಸ್ಡ್ ಆಗಿಬಿಡ್ತಾರೆ ಭಾಗ್ಯ. ತದನಂತರ ಏನಪ್ಪ ಮಾಡೋದು, ತುಂಬ ಬ್ಯುಸಿ ಕಾಲು, ಏನು ಮಾಡಲಿ ಅಂತ ಅಂದ್ಕೊಂಡು ಬರ್ತಾ ಇದ್ರೆ ಅದರ ನಡುವೆ ಈ ಮುಂದೆಗಡೆ ಅಜ್ಜಿ ತರಕಾರಿ ತೊಗೊಂಡು ಹೋಗ್ತಾ ಇರ್ತಾರೆ. ಯಾರಪ್ಪ ಅದು ಅಜ್ಜಿ? ಬೇರೆ ಯಾರೂ ಅಲ್ಲ, ಶ್ರೇಷ್ಠ ಮನೆ ಓನರ್ ಅಜ್ಜಿ. ಶ್ರೇಷ್ಠ ಮನೆ ಓನರ್ ಅಜ್ಜಿ ತರಕಾರಿ ತೊಗೊಂಡು ಹೋಗಬೇಕಿದ್ರೆ ಯಾರೋ ಬಂದು ಅವ್ರಿಗೆ ಆಕ್ಸಿಡೆಂಟ್ ಮಾಡ್ತಾರೆ. ಆಕ್ಸಿಡೆಂಟ್ ಮಾಡ್ದವ್ರೆ ಹಾಗೆ ಹೋಗ್ಬಿಡ್ತಾರೆ. ಇದನ್ನು ಭಾಗ್ಯ ದೂರದಿಂದ ನೋಡ್ತಿದ್ದಾಗೆ ಅಲ್ಲಿ ಆಕ್ಸಿಡೆಂಟ್ ಆಗಿದೆ, ಯಾರೋ ಆಕ್ಸಿಡೆಂಟ್ ಮಾಡಿ ಹೋದರು, ನಡೀರಿ ಅಲ್ಲಿಗೆ ಅಂತ ಹೇಳಿ ಕರ್ತ್ಕೊಂಡು ಹೋಗ್ತಾರೆ. ತದನಂತರ ಈ ಕಡೆ ಅಜ್ಜಿಗೆ ತುಂಬಾ ಪೆಟ್ಟಾಗಿದೆ. ಈ ಕಡೆ ಭಾಗ್ಯ ಬಂದಿದ್ದು ಎಬ್ಸ್ತಿದ್ದಾರೆ, ಬ್ಲಡ್ ಬರ್ತಿದೆ, ಗಾಯ ಆಗಿದೆ. ಬಟ್ ಸುತ್ತಮುತ್ತದವರೆಲ್ಲ ನೋಡಿದ್ರು ನೋಡದೇ ಇರುವ ಹಾಗೆ ತಂಪಾಡಿಗೆ ತಾವು ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಎಷ್ಟು ಸೆಲ್ಫಿಶ್ ಆಗಿಬಿಟ್ಟಿದ್ದಾರೆ ಅಂತ ಭಾಗ್ಯ ಯೋಚನೆ ಮಾಡ್ತಿದ್ದಾರೆ. ತದನಂತರ ಅವರೇ ತಮ್ಮ ಆಟೋದಲ್ಲಿ ಕೂರಿಸ್ಕೊಂಡು ಟ್ರೀಟ್ಮೆಂಟ್ ಕೊಡಿಸೋದಕ್ಕೆ ಮುಂದಾಗ್ತಾರೆ. ಅತ್ತ ಕಡೆ ಈ ಕಡೆ ಶ್ರೇಷ್ಠನ ಸುಂದ್ರಿಯವರು ಊರು ತಿರುಗಿಸೋ ಪ್ರೋಗ್ರಾಮಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಆ ಕಡೆ ಪೂಜಾ ಟೈಮ್ನ ಕಿಲ್ ಮಾಡು, ಇನ್ನೂ ಕೂಡ ನಾವು ರೆಡಿ ಆಗಿಲ್ಲ ಅಂತ ಹೇಳಿರೋದ್ರಿಂದಾಗಿ ಇಲ್ಲಿ ಸುಂದ್ರಿ ಶ್ರೇಷ್ಠನ ತಿರುಗಿಸ್ತಿದ್ದಾರೆ, ತಿರುಗಿಸ್ತಿದ್ದಾರೆ, ತಿರುಗಿಸಿ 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 ಎಲ್ಲಿಂದ ಶ್ರೇಷ್ಠ ಶುರು ಮಾಡಿ ಹೋಗಿದ್ಲು ಅದೇ ಜಾಗಕ್ಕೆ ಮತ್ತೆ ತೊಗೊಂಡು ಬಂದು ಸುಂದ್ರಿಯವರು ನಿಲ್ಲಿಸ್ತಾರೆ. ಏನದು ಇಲ್ಲೇ ಅಲ್ವಾ ನೀನು ರೈಟ್ ತಗೋ ಅಂತ ಹೇಳಿದ್ದು, ಮತ್ತೆ ಅಲ್ಲಿಗೆ ಬಂದ್ವಲ್ಲ ಅಂತ ಶ್ರೇಷ್ಠ ಕೇಳ್ತಿದ್ರೆ, ಹೌದಾ ಚಿನ್ಮಿನಿ ಅಲ್ಲಿಗೆ ಬಂದ್ಬಿಟ್ವಾ, ಹಾಗಿದ್ರೆ ರೈಟ್ ತಗೋ ಮತ್ತೆ ಅಂತ ಹೇಳ್ತಿದ್ದಾಗೆ, ಏನು ರೈಟ್ ತಗೋ ರೈಟ್ ತಗೋ ರೈಟ್ ತೊಗೊಂಡೆ ಇಲ್ಲಿಗೆ ಬಂದಿದ್ದು ಮತ್ತೆ ಅಂತ ಶ್ರೇಷ್ಠ ಆವಾಜ್ ಆಗ್ತಿದ್ರೆ, ಈ ಕಡೆ ಸುಂದ್ರಿ ಒಳ್ಳೆ ಕೆಲ್ಸಕ್ಕೆ ಹೋಗ್ತಿದ್ವಿ ಅಂದಮೇಲೆ ರೈಟ್ ತೊಗೊಂಡೇ ಹೋಗಬೇಕು ಅಂದಾಗ ಏನು ಒಳ್ಳೆ ಕೆಲ್ಸಕ್ಕೂ ರೈಟ್ಗೂ ಏನು ಸಂಬಂಧ ಅಂದಾಗ ಒಳ್ಳೆ ಕೆಲ್ಸಕ್ಕೆ ಹೋಗೋರೆಲ್ಲ ರೈಟ್ಗೆ ಹೋಗಬೇಕಲ್ವ ಅಂತ ಫುಲ್ ಕನ್ಫ್ಯೂಷನ್ ಮಾಡ್ತಿದ್ದಾರೆ ಶ್ರೇಷ್ಠಾಗೆ. ಅದಕ್ಕೂ ಇದಕ್ಕೂ ಏನು ಸಂಬಂಧ, ರೈಟ್ ತೊಗೋಬೇಕಂತೆ ಒಳ್ಳೆ ಕೆಲ್ಸಕ್ಕೆ ಹೋಗ್ತಿದ್ದೀವಿ ಅಂತ, ಯಾವ ರೂಟ್ಗೆ ಹೋಗಬೇಕು ಆ ರೂಟ್ ತೊಗೋಬೇಕು ಅಂತ ಶ್ರೇಷ್ಠ ಹೇಳ್ತಿದ್ರು ಕೂಡ ಈ ಕಡೆ ಸುಂದ್ರಿ ಮಾತ್ರ ಪಟ್ಟಿಲ್ದಾಗ ರೈಟ್ ತಗೋ ರೈಟ್ ತಗೋ ಅಂತಲೇ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ನಿನಗೆ ಕರೆಕ್ಟಾಗಿ ಅಡ್ರೆಸ್ಸೇ ಗೊತ್ತಿಲ್ಲ ಅನಿಸುತ್ತೆ, ಸುಮ್ಮನೆ ಮನೆಗೆ ವಾಪಸ್ ಹೋಗೋಣ, ಯಾವ ಬಾಬಾನೂ ಬೇಡ ಏನೂ ಬೇಡ ಅಂತ ಹೇಳಿದಕ್ಕೆ, ಹೌದಾ ಸರಿ ಆಯಿತು ಬಿಡು, ಯಾವ ಬಾಬಾನೂ ಬೇಡ ಏನೂ ಬೇಡ, ಹೋಗೋದೇ ಬೇಡ, ಸರಿ ಆಯಿತು, ಆಮೇಲೆ ಎಲ್ಲರೂ ನಿನ್ನನ್ನು ಬಾಳೆಗಿಡದ ಹೆಂಡತಿ ಬಾಳೆಗಿಡದ ಹೆಂಡತಿ ಅಂತ ಹೇಳ್ತಾರಲ್ವ, ಆಗ ತುಂಬ ಚೆನ್ನಾಗಿರತ್ತೆ, ಎಲ್ಲರೂ ಕೂಡ ನಿನ್ನನ್ನು ಟೀಸ್ ಮಾಡ್ತಾರೆ ಅಂತ ಹೇಳ್ತಿದ್ದಾಗೆ ಸರಿ ಆಯಿತು, ಇನ್ನೇನು ಮಾಡೋದು, ನನ್ನ ಹಣೆ ಬರ ಕರ್ಮ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಮತ್ತೆ ಶ್ರೇಷ್ಠ ಸುಂದ್ರಿ ಹೇಳ್ದಾಗೆ ರೈಟ್ ತೊಗೊಂಡು ಲೆಫ್ಟ್ ತೊಗೊಂಡು ರೈಟ್ ತೊಗೊಂಡು ಲೆಫ್ಟ್ ತೊಗೊಂಡು ಫೈನಲಿ ಡೆಡ್ ಎಂಡಿಗೆ ಬಂದು ನಿಂತ್ಕೋತಾರೆ. ಅದನ್ನು ಹೇಳೋ ಅಷ್ಟರಲ್ಲಿ ಈ ಕಡೆ ಶ್ರೇಷ್ಠಾಗಿ ನಿದ್ರೆ ಬಂತು ಇಲ್ವೋ ಗೊತ್ತಿಲ್ಲ, ಸುಂದ್ರಿ ಅವ್ರಿಗಂತೂ ನಿದ್ರೆ ಬಂದೇ ಬಿಡ್ತು. ಹೇ ದಾರಿ ತೋರಿಸು ಅಂದರೆ ರೈಟ್ ತಗೋ ಅಂತ ಹೇಳ್ಕೊಂಡು ನಿದ್ರೆ ಮಾಡ್ತಿದ್ಯಾ ನೀನು ಅಂದಾಗ, ಅಯ್ಯೋ ಮತ್ತೆ ರೈಟ್ ತಗೋ ಅಂದಾಗ ಎಲ್ಲಿ ತಗೊಳ್ಳಿ, ಡೆಡ್ ಎಂಡ್ ಬಂದಾಯಿತು, ತಲೆ ಮೇಲೆ ಹೋಗ್ಲಾ ನಾನು ಅಂತ ಶ್ರೇಷ್ಠ ಹೇಳ್ತಿದ್ರೆ, ಹೌದಾ ಡೆಡ್ ಎಂಡ್ ಬಂದ್ಬಿಡ್ತಾ ಅಂತ ಅಂದ್ಕೊಂಡು ತಿರುಗ್ತಾರೆ. ತಿರುಗಿ ನೋಡಿದ್ರೆ ಅಲ್ಲಿ ಒಂದು ಪೆಟ್ಟಿ ಅಂಗಡಿ ಕಾಣಿಸ್ತಾ ಇರತ್ತೆ. ನೋಡು ಶ್ರೇಷ್ಠ, ತಲೆ ಓಡಬೇಕು ಅಂದರೆ ಅಲ್ಲಿ ಒಂದು ಪೆಟ್ಟಿ ಅಂಗಡಿ ಕಾಣಿಸ್ತಿದೆ, ಅಲ್ಲಿ ಹೋಗೋಣ, ತಿನ್ನೋಕೆ ಏನಾದರೂ ಚಿಪ್ಸು ಗಿಪ್ಸು ಇರತ್ತೆ, ಟೀ ಅಂಗಡಿ ಅಂತ ಅನಿಸುತ್ತೆ, ಹೋಗು ಹೋಗು ಅಲ್ಲಿ ಚಿಪ್ಸ್ ತೊಗೊಂಡು ಬಾ, ನಾನು ಕೂಡ ಬರ್ತೀನಿ, ಆಮೇಲೆ ತಲೆ ಸೂಪರ್ಬಾಗಿ ಹೋಗ್ಬಿಡುತ್ತೆ 360 ಡಿಗ್ರೀಲಿ ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠಾಗಂತೂ ಉರ್ತೋಗುತ್ತೆ. ಬಟ್ ಹೇಳ್ದೆ ಕೇಳದೆ ಸುಂದ್ರಿ ಅವರು ಕೆಳಗಡೆ ಇಳಿದು ಅಂಗಡಿ ಹತ್ರ ಹೋಗೇ ಬಿಡ್ತಾರೆ. ಇನ್ನೂ ಕೂಡ ಶ್ರೇಷ್ಠ ಬಂದಿರಲ್ಲ, ಅಷ್ಟರಲ್ಲಿ ಈ ಕಡೆ ಪೂಜಾ ಕಾಲ್ ಮಾಡ್ತಾರೆ. ಪೂಜಾ ಆಯ್ತೆ ಎಷ್ಟೊತ್ತು ಅಂತ ತಿರುಗಿಸೋದು, ಶ್ರೇಷ್ಠ ಫುಲ್ ಕೋಪ ಮಾಡ್ಕೊಂಡ್ಬಿಡ್ತಾರೆ. ನನ್ನಿಂದ ಇನ್ನೂ ನಿಭಾಯಿಸೋಕ್ಕಾಗಲ್ಲಪ್ಪ, ತಿರುಗಿಸಿ ತಿರುಗಿಸಿ ಸಾಕಾಗೋಯ್ತು, ಹೀಗೆ ಮಾಡಿದ್ರೆ ಅನುಮಾನ ಬಂದುಬಿಡುತ್ತೆ ಅಷ್ಟೇ ಅಂತ ಹೇಳ್ತಿದ್ರೆ, ಪ್ಲೀಸ್ ಸುಂದ್ರಿ ಇನ್ನೊಂದು 20 ಮಿನಿಟ್ಸ್ ಅಷ್ಟರಲ್ಲೇ ರೆಡಿಯಾಗಿ ನಾನೇ ನಿನಗೆ ಮೆಸೇಜ್ ಮಾಡಿಬಿಡ್ತೀನಿ, ಇನ್ನೊಂದು ಜಸ್ಟ್ 20 ಮಿನಿಟ್ಸ್ ಅಷ್ಟೇ ಮ್ಯಾನೇಜ್ ಮಾಡಿಬಿಡು ಅಂತ ಹೇಳ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಬರ್ತಾಳೆ. ಚಿಪ್ಸು ಅದು ಇದು ಅಂತ ಹೇಳ್ತಿದ್ದವಳು ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ಯಾ ಅಂತ ಹೇಳ್ತಿದ್ರೆ, ಎಷ್ಟು ತಿನ್ನಬೇಕು ಅಂತ ಲೆಕ್ಕ ಹಾಕ್ತಾ ಇದ್ದೀನಿ ಚಿನ್ಮಿನಿ ಅಂತ ಹೇಳ್ತಾರೆ ಸುಂದ್ರಿ. ನಂತರ ಹೋಗಿದೆ ಈ ಕಡೆ ಚಿಪ್ಸ್ ತೊಗೊಂಡು, ವಾವ್ ಎಸ್ ಸಕ್ಕತ್ತಾಗಿದೆ ಸೂಪರ್ ಆಗಿದೆ ಅಂತ ಹೇಳಿ ಆ ಚಿಪ್ಸ್ ತಿಂತಿದ್ರೆ, ಏನು ಈ ಚಿಪ್ಸ್ ಚೆನ್ನಾಗಿದೆಯಾ ಅಂದಾಗ, ಹೌದು ನಿನಗೆ ಹೆಂಗೆ ಗೊತ್ತು ಈ ಚಿಪ್ಸ್ ಟೇಸ್ಟು ಅಂದಾಗ, ಇಂಥ ಚಿಪ್ಸ್ ಬೇಕು ಅಂದಿದ್ರೆ ನಮ್ಮ ಏರಿಯಾದಲ್ಲಿ ಸಿಗ್ತಿತ್ತಲ್ಲ ಅಂತ ಹೇಳ್ತಾರೆ. ಅಯ್ಯೋ ಎಲ್ಲ ಏರಿಯಾದಲ್ಲೂ ಮಳೆ ಬರುತ್ತೆ, ಎಲ್ಲ ಏರಿಯಾದಲ್ಲೂ ಈ ಬರೋ ಮಳೆ ಒಂದೇ ಟೇಸ್ಟ್ ಇರುತ್ತಾ ಇಲ್ಲ ಅಲ್ವಾ, ಹಾಗೆ ಇದು ಕೂಡ ಅಂತ ಹೇಳಿ ಫುಲ್ ಶ್ರೇಷ್ಠಾಗೆ ಹುಚ್ಚಿಡಿಸ್ಬಿಡ್ತಾರೆ. ಈ ಕಡೆ ಶ್ರೇಷ್ಠಾಗೆ ಏನಿದು ಏನು ಮಾಡ್ತಿದ್ದಾಳೆ ಅವಳು ಅಂತಾನೆ ಅನ್ಕೋತಿದ್ದಾರೆ. ನಂತರ ಕೋಪ ಬಂದು ಏನಾದರೂ ಮಾಡ್ಕೊ ಅಂತ ಹೇಳಿ ಆ ಕಡೆ ಹೋದರೆ ತದನಂತರ ಯಾರೋ ಒಂದು ಲೇಡಿ ಬರ್ತಾರೆ, ಗೊತ್ತಿಲ್ಲದೆ ಇರೋರ್ನೂ ಕೂಡ ಮಾತನಾಡಿಸ್ತಾರೆ. ಇದನ್ನು ನೋಡಿ ಸುಂದ್ರಿ ಅವ್ರಿಗೆ ಅನಿಸುತ್ತೆ, ಹೌದೌದು ಇವ್ರ ಜೊತೆ ಮಾತಾಡ್ಕೊಂಡು ಕೂತಿದ್ರೆ ಖಂಡಿತ ಶ್ರೇಷ್ಠಗೆ ಅನುಮಾನ ಅಂತೂ ಬರೋದಿಲ್ಲ, ಟೈಮ್ ಕಿಲ್ ಮಾಡ್ಬಿಡ, ಜೊತೆಗೆ ಯಮ ಕೂಡ ಜಾಸ್ತಿ ಮಾತಾಡ್ತಾರೆ ಅಂತ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೆ. ಆ ಲೇಡಿನ ಇಟ್ಕೋತಾರೆ. ಲೇಡಿನ ಇಟ್ಕೋತಿದ್ದಾಗೆ ಲೇಡಿ ಕೂಡ ತುಂಬ ಮಾತಾಡ್ತಾರೆ. ಈ ಕಡೆ ಏನಿದು ಏನು ಹಾಗೆ ಹೀಗೆ ನಿಮ್ಮ ಹೆಸರೇನು ಅಂತ ಮಾತು ಶುರು ಮಾಡ್ಕೋತಿದ್ದಾಗೆ ಇಬ್ಬರು ಒಂದು ಚಕ್ಲಿ ಕಟ್ಟೆ ಮೇಲೆ ಅಲ್ಲೇ ಕಾಲ ಮೇಲೆ ಕುತ್ಕೊಂಡು ಇಬ್ಬರು ಕೂಡ ಮಾತು ಶುರು ಮಾಡ್ಕೋತಾರೆ. ನೀವು ನನ್ನ ಅಕ್ಕನ ಥರ ಕಾಣಿಸ್ತಿದ್ರ, ನಮ್ಮ ಮನೆ ಇಲ್ಲೇ ರೈಟ್ಗೆ ಹೋಗಿ ಲೆಫ್ಟ್ಗೆ ಹೋದರೆ ಅಲ್ಲೇ ನಮ್ಮ ಕಾರ್ನರಲ್ಲಿ ನಮ್ಮ ಮನೆ ಅಂತ ಹೇಳ್ತಿದ್ದಾರೆ. ನಂತರ ಏನು ಮಾಡಿದ್ರೆ ತಿಂಡಿಗೆ ಅಂತ ಹೇಳಿದಾಗ ಬಿಸಿ ಬಿಸಿ ಬಿಸಿಬೇಳೆ ಬಾತ್ ಅಂತ ಹೇಳ್ತಾರೆ.
ಹೌದಾ, ಸರಿ ಆಯಿತು, ನಮಗೆ ಕೊಡ್ಸಲ್ವಾ ಕೊಡಲ್ವಾ ಹಾಗೆ ಹೀಗೆ ಅಂದಿದ್ದಕ್ಕೆ, ಅಯ್ಯೋ ಬನ್ನಿ ನೀವು ನಮ್ಮ ಮನೆಗೆ ಬಿಸಿಬೇಳೆ ಬಾತ್ ತಿನ್ನಿ, ನಿಜ ಹೇಳ ನನಗೆ ನೀವು ಅಕ್ಕನ ಥರ ಕಾಣಿಸ್ತಿದ್ದೀರ, ನನ್ನ ಕಷ್ಟ ಸುಖ ಎಲ್ಲ ಕೂಡ ನಾನು ಯಾರ ಜೊತೆನೂ ಹೇಳ್ಕೊಡಲ್ಲ, ನೀವು ನನಗೆ ಅಕ್ಕನ ಥರ ಕಾಣಿಸ್ತಿರೋದಕ್ಕೆ ನಾನು ನಿಮ್ಮ ಹತ್ರ ನನ್ನ ಕಷ್ಟ ಸುಖ ಹೇಳ್ಕೊತಾ ಇದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಸುಂದ್ರಿ ಹೌದೌದು ಹೌದೌದು ಅಂತಲೇ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಅವರು ಕಷ್ಟ ಸುಖ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಈ ಕಡೆ ನಾನು ಚಿಕ್ಕದ್ರಲ್ಲಿ ತುಂಬ ಕಷ್ಟಪಟ್ಟು ಬೆಳೆದೆ ಗೊತ್ತಾ, ಎಷ್ಟು ಕಷ್ಟ ಆಯಿತು ಗೊತ್ತಾ, ಆದರೂ ನಮ್ಮಮ್ಮ ನನಗೆ ಯಾವುದೇ ರೀತಿ ಕೊರತೆ ಇಲ್ದಾಗ ಬೆಳೆಸಿದ್ರು ಗೊತ್ತಾ, ನನಗೆ ಸ್ಕೂಲ್ಗೆ ಹೋಗೋಕ್ಕಾಗಲಿಲ್ಲ ಗೊತ್ತಾ, ಸ್ಕೂಲ್ಗೆ ಹೋಗಬೇಕಿದ್ರೆ ತುಂಬ ಕಷ್ಟ ಆಯಿತು ಗೊತ್ತಾ ಅಂತ ಹೇಳಿ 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 ಈ ಕಡೆ ಸುಂದ್ರಿ ಅವರ ತಲೆ ತಿಂದು ಬಿಡ್ತಾರೆ. ಜೊತೆಗೆ ಬಿಸಿಬೇಳೆಬಾತ್ ಮಾಡೋದು ಹೇಗೆ ಅಂತ ಇಲ್ಲಿ ಕೇಳಿದ ತಕ್ಷಣ ಸುಂದ್ರಿ ಅವರು ಹೇಗೆ ಗೊತ್ತಾ, ಬಾಣಲೆ ಇಟ್ಟು ಸ್ಟವ್ ಹಚ್ಚಿ ಮಸಾಲೆ ಹಾಕಿ ಈರುಳ್ಳಿ ಹೆಚ್ಚು ಮಾಡಿ ಟೊಮೆಟೊ ಹೆಚ್ಕೊಂಡು ಹಾಗೆ ಎಣ್ಣೆ ಹಾಕಿ ಒಗ್ಗರಣೆ ಹಾಕಿ ಅಂತ ಶುರು ಮಾಡ್ತಿದ್ದಾಗೆ ಇಲ್ಲಿ ಸುಂದ್ರಿ ಅವ್ರ ತಲೆ ಕೆಟ್ಟು ಹೋಗ್ಬಿಡುತ್ತೆ. ಎಲ್ಲಪ್ಪ ಸಿಕ್ಕಾಕೊಂಡೆ ಈ ಅಮ್ಮಂಗೆ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಸುಂದ್ರಿ ಅವರಂತೂ ನಾನು ಹೋಗ್ತೀನಿ ಅಂತ ಹೇಳಿದ್ರೆ ಏನಿದು, ಈಗ ತಾನೇ ನಾನು ನನ್ನ ಕಷ್ಟ ಸುಖ ಹೇಳೋಕೆ ಶುರು ಮಾಡ್ಕೊಂಡಿದ್ದೀನಿ, ನಾನು ಯಾರ ಹತ್ರನೂ ಹೇಳಲ್ಲ, ನೀವು ನನ್ನ ಅಕ್ಕ ಅಂತ ಹೇಳೋಕೆ ಶುರು ಮಾಡಿಕೊಂಡೆ, ಅಂಥದ್ರಲ್ಲಿ ಕೇಳ್ದೇ ಹೋಗ್ತಿದ್ರಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಹೀಗೆ ಬಿಟ್ಟರೆ ನನ್ನ ತಲೆ ಮೆದುಳಿಗೆ ಕೈ ಹಾಕ್ಬಿಟ್ಟು ತಿಂತಿದ್ದಾಳಲ್ಲಪ್ಪ, ಏನಪ್ಪ ಮಾಡೋದು ಅಂತರ ಸುಂದ್ರಿಯವರ ತಲೆ ಹಾಗೆ ಕೆಟ್ಟೋಗ್ಬಿಡುತ್ತೆ. ಈ ಕಡೆ ಶ್ರೇಷ್ಠ ಅದನ್ನೆಲ್ಲ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ತದನಂತರ ಈ ಕಡೆ ಪೂಜಾ ಕಾಲ್ ಬರುತ್ತೆ. ಪೂಜಾ ಕಾಲ್ ಬರ್ತಿದ್ದಾಗೆ ಸುಂದ್ರಿ ಅವ್ರಿಗೆ ಉಪ್ಪಪ್ಪ ಕೊನೆಗೂ ಪೂಜಾ ಕಾಲ್ ಮಾಡಿದ್ಲು ಅಂತ ನಿಟ್ಟುಸಿರು ಬಿಡ್ತಿದ್ದಾರೆ. ಈಗ ನಾನು ರೆಡಿ ಆಯಿತು, ಆ ಶ್ರೇಷ್ಠನ ಕರ್ಕೊಂಡು ಬಾ, ಅವಳಿಗೆ ಸರಿಯಾಗಿ ಗ್ರಹಚಾರ ಬಿಡಿಸೋಣ ಅಂತ ಹೇಳ್ತಿದ್ದಾರೆ. ಹೌದಾ ಸರಿ ಆಯಿತು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಅವರಿಂದ ಎಸ್ಕೇಪ್ ಆಗಬೇಕು, ಬಟ್ ಆ ಲೇಡಿ ಎಸ್ಕೇಪ್ ಆಗೋಕೆ ಸುಂದ್ರಿನ ಬಿಡ್ತಿಲ್ಲ. ಫೈನಲಿ ಅಲ್ಲಿಂದ ಎಸ್ಕೇಪ್ ಆಗೇ ಬಿಟ್ಟರು. ನಂತರ ಈ ಕಡೆ ಶ್ರೇಷ್ಠನ ನಡಿ ಹೋಗೋಣ ಅಂತ ಹೇಳ್ತಿದ್ದಾರೆ. ಈಗ ಹೋಗೋ ಟೈಮ್ ಆಯಿತು ಅಂತದ್ದಾಗಿ ಏನು ಮಾಡ್ತಿದ್ದೆ ಅವ್ರ ಜೊತೆ ಅಂತ ಕೇಳ್ತಿದ್ರೆ ನನ್ನ ತಲೆ ಎಲ್ಲ ಮೆದ್ಲಿಗೆ ಕೈ ಹಾಕಿ ತಿಂದ್ಬಿಟ್ರು. ಅಷ್ಟೇ ಸ್ವಲ್ಪ ಇದ್ದಿದ್ರೆ ಮೆಂಟಲ್ ಹಾಸ್ಪಿಟಲ್ಗೆ ಸೇರಬೇಕಾಯ್ತು ಅಂದಾಗ ಸರಿಯಾಗಾಯಿತು, ನನಗೆ ಎಷ್ಟು ಮಜಾ ಬರ್ತಿತ್ತು ಗೊತ್ತಾ ನೋಡ್ತಾ ಇದ್ರ ಅಂತ ಶ್ರೇಷ್ಠ ಹೇಳ್ತಿದ್ರೆ. ಹೌದೌದು ಮಜಾ ಮಾಡು, ನಿನ್ನನ್ನು ಕರ್ಕೊಂಡು ಹೋಗಿ ನಾವೆಲ್ಲ ಸೇರಿಕೊಂಡು ನಿನ್ನನ್ನು ಅಲ್ಲಿ ಮಜಾ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಇಲ್ಲಿ ಆಲ್ರೆಡಿ ಗುರುಗಳು, ಪೂಜಾ, ಅಸಿಸ್ಟೆಂಟ್ ಎಲ್ಲ ಕೂಡ ರೆಡಿ ಆಗಿದ್ದಾರೆ. ಈ ಕಡೆ ಮತ್ತು ಭಾಗ್ಯ ಬರ್ತಿದ್ದಾರೆ. ಭಾಗ್ಯ ಬರೋ ದಾರಿಲಿ ಆಕ್ಸಿಡೆಂಟ್ ಆಗಿರೋದ್ರಿಂದ ಅಜ್ಜಿನ ಕರ್ಕೊಂಡು ಏನಾದರೂ ಭಾಗ್ಯ ಶ್ರೇಷ್ಠ ಮನೆ ಕಡೆ ಹೋಗ್ಬೋದಾ? ಹಾಗಿದ್ರೆ ಇಲ್ಲಿ ಇವರ ಪ್ಲ್ಯಾನ್ ಫ್ಲಾಪ್ ಆಗುತ್ತಾ ಅಥವಾ ಭಾಗ್ಯ ಅಲ್ಲಿಗೂ ಕೂಡ ಬರ್ತಾರಾ? ಏನೆಲ್ಲ ಆಗ್ಬೋದು, ಏನೆಲ್ಲ ಆಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಭಾಗ್ಯ ಮುಂದೆ ಕೂಡ ಎಲ್ಲ ಸತ್ಯ ತೆರೆದುಕೊಳ್ತಿದ್ಯಾ ನಿಧಾನವಾಗಿ. ಭಾಗ್ಯ ಕಣ್ಮುಂದೆ ಎಲ್ಲ ಸತ್ಯ ಗೋಚರ ಆಯಿತು ಅಂದರೆ ಏನೆಲ್ಲ ಆಗಬಹುದು, ಏನು ಆಗತ್ತೆ, ಇದೆಲ್ಲವೂ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.